ಇಂಥ ಲೋಪರ್ ಮುಂಡೆಯರಿದ್ದರೆ ಯಾರು ಉದ್ಧಾರ ಆಗಲ್ಲ, ಯಾರೂ ಉದ್ಧಾರ ಆಗಲ್ಲ. ನಿನ್ನ ಇಚ್ಕಾಗಿನ ನಿನ್ನ ಸಲುವಾಗಿ ಇವತ್ತು ಬಂದು ನಾನು ಈ ಊರಾಗ ಇದ್ಕೊಂಡು ಏನೋ ಒಂದು ಮಾಡೋಣ ಅಂತೇಳಿ ನಾವು ಈ ಊರಿಗೆ ಬಂದಿದ್ವಿ. ಆದರೆ ನಿನ್ನ ಸಲುವಾಗಿ ನಾವು ಈ ಊರು ಬಿಟ್ಟು ಹೋಗ್ತಾ ಇದೀವಿ. ನನ್ನ ಗಂಡನ್ನ ನೀನು ಹಾಳು ಮಾಡ್ತೀಯ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಈ ಊರು ಬಿಟ್ಟು ಹೋಗ್ತಾ ಇದ್ದೀನಿ ಕಣೆ. ಈ ಊರು ಬಿಟ್ಟು ಹೋಗ್ತಾ ಇದ್ದೀನಿ ನನ್ನ ಗಂಡನ ಕರ್ಕೊಂಡು. ಏಯ್, ನಾನೇನು ಮಾಡಿದೆ? ನಾನು ಅವತ್ತಿಂದಲೇ ನಾವು ಯಾರನ್ನೂ ಮಾತಾಡ್ಸಕ್ಕೆ ಹೋಗಿಲ್ಲ. ಏನು ಕಿಂಗ್ ಜೋರು ಮಾಡ್ತಾ ಇದೀಯ? ಹಾಂ, ನಿನ್ನ ಗಂಡನಾಗಲಿ ನಾವು ಯಾರನ್ನೂ ಮಾತಾಡ್ಸಕ್ಕೆ ಹೋಗಿಲ್ಲ. ಅವತ್ತಿಂದಲೂ ನಾನು ಯಾರನ್ನೂ ಮಾತಾಡ್ಸಿಲ್ಲ ಕಣೆ. ಹಾಂ, ನೀನು ಸುಮ್ಮ ಸುಮ್ಮನೆ ಇಲ್ಲಿ ಜಗಳ ಮಾಡಕ್ಕೆ ಬರಬೇಡ. ಜಗಳ ಮಾಡಕ್ಕೆ ಬಂದಿಲ್ಲ. ಇಲ್ಲೋಡಿಲಿ, ಏನೇ ಅಂದ್ರೂ ನೀವಿಬ್ಬರು ಬಿಡಲ್ಲ ಅಂಬೋದು ಗೊತ್ತು. ಅವನು ಅದೇ ಹೇಳ್ದ, ಏನೇ ಅಂದ್ರೂ ಅವಳು ಮಾತ್ರ ಬಿಡಲ್ಲ ಅಂತ ಹೇಳ್ದ. ಅದಕ್ಕೇನೆ ಇಲ್ಲಿದ್ರೆ ಸರಿ ಹೋಗೋದಿಲ್ಲ ಅಂತೇಳಿ ನನ್ನ ಗಂಡನ ಕರ್ಕೊಂಡು ಊರೇ ಬಿಟ್ಟು ಹೋಗ್ತಾ ಇದ್ದೀನಿ ಕಣೆ ನಿನ್ನ ಸಲುವಾಗಿ. ಥೂ, ಈಗ ಹಿಂಗೆ ಒಂದು ಹೆಣ್ಣು ಮನೆ ನೋಯಿಸ್ತಾಳು, ಯಾವತ್ತೂ ನೀನು ಉದ್ಧಾರ ಆಗಲ್ಲ. ಹೇಳು, ನಾನು ಏನು ಮಾತಾಡ್ಸಿಲ್ಲ ಕಣಮ್ಮ. ಸುಮ್ಮನೆ ಯಾಕೆ ನನ್ನ ಮರ್ಯಾದೆ ತೆಗಿತೀಯ? ನಾನು ಏನು ಮಾತಾಡ್ಸಕ್ಕೆ ಹೋಗಿಲ್ಲ. ನೀನು ಅವತ್ತು ಹೇಳ್ದ ಏನೋ ತಪ್ಪು ಮಾಡಿಬಿಡು ಆತ ಅಂತೇಳಿ. ಅವತ್ತಿಂದ ನಾನು ಮಾತಾಡ್ಸಕ್ಕೆ ಹೋಗಿಲ್ಲ ಕಣಮ್ಮ. ಇಲ್ಲದ್ದೆಲ್ಲ ನಾನು ಸುಮ್ಮ ಸುಮ್ಮನೆ ಇಲ್ಲದ್ದೆಲ್ಲ ಪಿಟಿಂಗ್ ಇಕ್ತಾರೆ ನಿನಗೆ. ಹಾಂ, ಸುಮ್ಮ ಸುಮ್ಮನೆ ಜನ ಬೆರ್ಸ್ಕೊಂಡು ಮಾತಾಡ್ತಾರೆ, ಬೆರ್ಸ್ಕೊಂಡು ಮಾತಾಡೋದಂತೆ. ಏಯ್, ನೀನು ಹೆಂಗೆ ಯಾರು ಹೆಂಗೆ ಅಂತ ನಾನು ಎಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ತಿಳ್ಕೊಂಡು ನಾನು ಮಾತಾಡ್ತಾ ಇರೋದು. ಹ್ಞೂ, ಸುಮ್ಮನೆ ಮಾತಾಡಬೇಡ. ಓಹೋ, ಇವತ್ತು ಹೇಳೋಗಾಗ್ರಕ್ಕೆ ಬಂದಿದ್ದೀನಿ, ಇವತ್ತು ಹೋಗ್ತಾ ಇದ್ದೀವಿ. ಬಂದು ಒಂದು ಸ್ವಲ್ಪ ದಿನ ಇಲ್ಲಿ ಕಾಪ್ರ ಮಾಡ್ದಂಗೆ ಮಾಡ್ಬಿಟ್ಟಲ್ಲ ನನ್ನ ಗಂಡಂತಾಗೆಲ್ಲ ಕಿತ್ಕೊಂಡು ತಿಂದು, ನನ್ನ ಗಂಡಂತಾಗೆಲ್ಲ ಕಿತ್ಕೊಂಡಲ್ಲ, ನೀನು ನಾಚಿಕೆ ಆಗೋದಿಲ್ವಿ? ಥೂ, ನೀನಂತೂ ಉದ್ಧಾರ ಆಗಲ್ಲ ನನ್ನ ಗಂಡಂತ ಕಿತ್ಕೊಂಡು ತಿಂದೆ. ಈಗಡೆ ಇವತ್ತು ನನ್ನ ಗಂಡಂತಾಗ ನೀನು ಕಿತ್ಕೊಂಡು ತಿಂದಿರ್ಬೋದು. ಮುಂದೊಂದು ದಿನ ನಿನಗೂ ಇದು ಪ್ರಭಾವ ಅಂಬೋದು ಬೀರೇ ಬೀರುತ್ತೆ. ಇವತ್ತು ನೋಡು, ನಿನ್ನ ಮಗನೇ ನೀನು ತಿರಿಕೊಂಡವನೆ, ನಿನ್ನ ಮಗನೇ ನಿನ್ನ ಮನೆಯಿಂದ ಹೊರಕ್ಕೆ ಹಾಕ್ಯವನೆ. ನಿನ್ನ ಸೊಸೆನೇ ನೀನು ಸೇರಲ್ಲ. ಇಷ್ಟೆಲ್ಲ ನೀನು ಅನುಭವಿಸ್ತಾ ಇದೀಯ. ಹಾಂ, ನೀನೊಂದು ಮಾಡಿರೋದಕ್ಕೆ ಅದ್ರ ಎರಡರಷ್ಟು ಅನುಭವಿಸ್ತೀಯ, ನೋಡ್ತಾ ಇರು. ಹಾಂ, ನಿನ್ನ ಮಗನೋ ನಿನ್ನ ಗಂಡನೋ ಎಲ್ಲ ಕಳೀತಾರೆ. ನೀನು ಒಬ್ಬಂತ ಕಿತ್ಕೊಂಬಂದ್ರೆ ಅದು ಅವರೆಲ್ಲ ಕಳೀತಾರೆ, ಅವರೆಲ್ಲ ಹಾಳು ಮಾಡ್ತಾರೆ. ಹಾಂ, ಅದು ನಿನಗೆ ಗೊತ್ತಿಲ್ಲ. ಅಲ್ಲ ಕಣ್ ಶಾರದಮ್ಮ, ಯಾಕೆ ಸುಮ್ಮನೆ ಜಗಳ ಮಾಡ್ತೀಯ? ಅವಳ ಪಾಡಿಗೆ ಅವಳು ಇದ್ದಾಳೆ ಕಣೆ, ಅವಳು ಯಾರ ಸವಾಸಕ್ಕೂ ಹೋಗಲ್ಲ. ಅವಳು ಅಂಗಡಿ ವ್ಯಾಪಾರ ಮಾಡ್ಕೊಂಡು ಕೂತ್ಕೊಂಡು ಅವಳು ಎಲ್ಲೆಲ್ಲಿಗೂ ಹೋಗಲ್ಲಮ್ಮ, ಅಂಗಡಿ ತೆಗೆಯೇ ಕೂಕಂತಾಳೆ ಇವಾಗ. ಹ್ಞೂ, ಎಲ್ಲೂ ಹೋಗಲ್ಲ, ಯಾರೊಬ್ರನ್ನ ಮಾತಾಡ್ಸೋಕೆ ಹೋಗಲ್ಲ, ಏನಿಲ್ಲ. ಅವಳ ಪಾಡಿಗೆ ಅವಳು ಇದ್ದಾಳಮ್ಮ. ಹ್ಞೂ, ಅವಳು ಯಾವತ್ತೂ ಎಲ್ಲೋಡಿಲಿ ಒಬ್ರು ಸವಾಸಕ್ಕೆ ಹೋಗಿಲ್ಲ, ಏನಿಲ್ಲ, ಸುಮ್ಮನೆ ಇದ್ದಾಳಮ್ಮ. ಅವತ್ತಿಂದಲೂ ನೀನು ಬಂದು ಬೈದೋದಾಗಿಂದಲೂ ಒಬ್ರು ಸವಾಸಕ್ಕೆ ಹೋಗಿಲ್ಲ ಕಣೆ. ಸುಮ್ಮನೆ ಹೇಳ್ಕೆ ಮಾತು ಕೇಳಿ ಹಿಂಗೆ ಮಾತಾಡಬಾರ್ದು. ಹೇಳ್ಕೆ ಮಾತು ಕೇಳೋದಲ್ಲ, ನಾನು ಇದ್ದಿದ್ದಂಗೆ ಮಾತಾಡ್ತಾ ಇದ್ದೀನಿ, ಎಲ್ಲ ಕಂಡುಂಡೇನೆ. ಓ, ಮೊನ್ನೆ ತಿರ್ಗಾ ಫೋನ್ ಮಾಡಿದ್ದೆ, ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಿದೀಯ? ಹಾಂ, ನನ್ನ ಗಂಡ ಫೋನ್ ಮಾಡ್ದೆ ಇಡ್ಕೇನೆ ಏನಂದ, ಏನಪ್ಪಿ ಎಲ್ಲಿದ್ಯಪ್ಪಿ ಅಂತಂದ. ನನಗೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡವನು. ಏನಪ್ಪಿ ಯಾರಪ್ಪಿ ಅಂತ ಅಂದೆಡ್ಕೇನೆ ಅಪ್ಪಿ ಪಪ್ಪಿ ಅಂತ ಮಾತಾಡ್ದಕ್ಕೆ ಗೊತ್ತಾಗೋದಿಲ್ಲ ಅಂತ ತಿಳ್ಕೊಬಿಟ್ಟಿದ್ದೇನೆ. ಹ್ಞೂ, ನನಗೆಲ್ಲ ಗೊತ್ತು. ನೀನು ಫೋನ್ ಮಾಡಿದಾಗ ಹೆಂಗೆ ಮಾತಾಡ್ತಾನ ಅವನು ಅಂಬೋದು ಎಲ್ಲ ತಿಳ್ಕೊಂಡಿದ್ದೀನಿ. ಏನಪ್ಪಿ ಇಲ್ಲೇ ಇದೀನಿ ಕಣಪ್ಪಿ, ಏನಪ್ಪಿ ಏನೋ ತಾನೋ ಅಂತ ಮಾತಾಡ್ತಾನೆ, ಗೊತ್ತಾಗಲ್ಲ ಅಂತ. ಹಾಂ, ಯಾರ ಗಂಡು ಮಕ್ಕಳು ಅಂತ ತಿಳ್ಕೊಂಬ್ಲಿ ಅಂತ. ನೀನು ಫೋನ್ ಮಾಡಿದ್ದ ಇಲ್ವೇ? ಹಾಂ, ನಾಟಕ ಆಡ್ತೀಯ, ಸುಮ್ಮನೆ ಮಾತಾಡ್ಬಿಟ್ಟಿದ್ಯ ಅಂದ್ರೆ ಸರಿ ಹೋಗೋದಿಲ್ಲ. ಓಹೋ.
ಇದ್ದಂಗೆ ನೀನು ಎಲ್ಲಿ ಮಾತಾಡ್ತಾ ಇದೀಯಾ? ಹಾಂ, ನಾನು ಮಾತಾಡ್ಸಿಲ್ಲ ಅಂತಂದರೆ ಕೇಳಬೇಕು, ನನ್ನ ತಲೆ ತಿನ್ಬೇಡ ನೀನು, ಅಷ್ಟೇನೆ. ನಾನು ಮಾತಾಡ್ಸಿಲ್ಲ, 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 ಮಾತಾಡ್ಸಿಲ್ಲ. ಮುಚ್ಚ ಬಾಯಿ ಮುಚ್ಚು. ನೀನು ಕಿತ್ಕೊಂಡು ತಿಂಬಕ್ಕೆ ಇದೆಯಾ ನನ್ನ ಗಂಡನ ತೆಗೆಯ ಮೇಲೆ? ನನ್ನ ಗಂಡನ ಬಿಡ್ತೀಯೇನೆ? ನೀನೆಲ್ಲಿ ಬಿಡ್ತೀಯ? ಹಾಂ, ನಾನು ಇಲ್ಲಿಂದನ ನಮ್ಮ ಊರಿಗೆ ನಾನು ವಾಪಸ್ ಕರ್ಕೊಂಡು ಹೋದ್ರು ಬಿಡ ಅಂತ ಹೆಂಗ್ಸಲ್ಲ ನೀನು. ಹಾಂ, ಅಲ್ಲ, ನಿನಗೆ ಗಂಡ ಮಕ್ಕಳು ಅಂಬೋದೇನು ಇಲ್ವೇನೆ? ನನ್ನ ಗಂಡನ ಬಗ್ಗೆನೇ ನಿನಗೇನೆ ಇದೇನೆ? ಥೂ, ನಿನ್ನ ಜನ್ಮಕ್ಕಿಷ್ಟು. ನೋಡಿ, ನೀನಂತೂ ಉದ್ಧಾರ ಆಗಲ್ಲ. ನೀನು ನನ್ನ ಗಂಡನ್ ಕಿತ್ಕೊಂಡು ತಿಂದಿದ್ರೆ ನಿನ್ನ ಮಕ್ಕಳು, ನಿನ್ನ ಗಂಡ ಎಲ್ಲೋ ಒಂದು ಕಡೆಗೆ ಕಳೀತಾರೆ, ಎಲ್ಲ ಹಾಳಾಗೋಗುತ್ತೆ. ನಾನು ಶಾಪ ಹಾಕಿದ್ ಮಾತ್ರ ಯಾವತ್ತೂ ಇದಾಗಲ್ಲ. ಏ ಮಣಿ, ಜನ ಸುಮ್ಮನೆ ಸುಮ್ಮನೆ ಹೇಳ್ತಾರೆ ಕಣಮ್ಮ, ಜನದ ಮಾತು ಕೇಳ್ಕೊಂಡು ಯಾಕೆ ಮಾತಾಡ್ತೀಯ? ಯಾರು ಸುಮ್ಮನೆ ಮಾತಾಡಲ್ಲ, ಸುಮ್ಮನಿರ್ರಿ. ಹಾಂ, ಉಗುಳು ಹೇಳು, ಉಗುತ್ರೆ ಮತ್ತೆ ಬುದ್ಧಿ ಬರೋದು. ಯಾರಾನ ಹಿಂಗೆ ಬಂದು ಉಗ್ತಿದ್ರೆ ಅವಾಗ ಬುದ್ಧಿ ಬರುತ್ತೆ. ಹಾಂ, ಯಾಕೆ ಹೇಳ್ತಾರೆ ಏನೋ ಅಂಬೋದು ಒಂದು ಸ್ವಲ್ಪನೂ ಅರ್ಥ ಆಗಲ್ಲ. ಆ ಥರ ಅರ್ಥ ಆಗಾರಾಗಿದ್ರೆ ಹಿಂಗೆ ಮಾತಾಡ್ತಿರ್ಲಿಲ್ಲ ನೋಡು. ಹಾಂ, ನನ್ನ ಕಡೆಗೆ ಮಾತಾಡೋದ ಅವ್ರ ಕಡೆಗೆ ಮಾತಾಡ್ತಾಳೆ, ಎಷ್ಟಿರ್ಬೇಡ ಇವಳಿಗೆ. ಏಯ್, ಯಾರಾದರೂ ನ್ಯಾಯ ನ್ಯಾಯ ಒಂದೇ ಕಣೆ. ನಿನಗೆ ಎಷ್ಟು ಹೇಳಿದ್ರು ಇಷ್ಟೇ. ನನ್ನ ಗಂಡನ ಕರ್ಕೊಂಡು ಊರು ಬಿಟ್ಟು ಹೋಗ್ತಾ ಇದ್ದೀನಿ ನೋಡು. ನಿನಗೆ ಎಂಥ ಹೊತ್ತು ಬರ್ತೀನಿ, ಶಾಪ ಹಾಕ್ತಾ ಇದ್ದೀನಿ. ನೀನಂತೂ ಜೀವನದಾಗ ಯಾವತ್ತೂ ಉದ್ಧಾರ ಆಗಲ್ಲ, ನಿನಗೆ ಒಳ್ಳೇದಂತೂ ಆಗಲ್ಲ. ನಾನು ಅನ್ಕೊಂಡಿದ್ದು ಮಾತ್ರ ನಾನು ನಿನ್ಗೆ ಒಳ್ಳೇದೇ ಆಗಲ್ಲ ಬಿಡು. ಏ ಬಿಡ್ರಮ್ಮ ಮಣಿ, ಸುಮ್ಮನಿರಿ. ಹೇಳಿ ಉಕ್ಕು ತೋಗೋದಕ್ಕೆ ಬಂದಿದ್ದೀನಿ. ಥೂ, ನೀನು ಇನ್ನೆಂಥ ಅವಳು ಅಂತೇಳಿ ನನ್ನ ಗಂಡನ ಕರ್ಕೊಂಡು ಅದಕ್ಕೆ ನಾನು ಊರು ಬಿಟ್ಟೆ ಹೋಗ್ತಾ ಇದ್ದೀನಿ ನಿನ್ನ ಸಲುವಾಗಿ. ನಾನು ಇಲ್ಲಿ ಇಟ್ಕೊಂಡು ಏನೋ ಸಾಧಿಸ್ಬೇಕು, ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನಿನ್ನಂಥ ಲೋಫರ್ ಮುಂಡೇರಿದ್ರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೇ ನನ್ನ ಗಂಡನ ಕರ್ಕೊಂಡು ನಾನು ಊರು ಬಿಟ್ಟು ಹೋಗ್ತಾ ಇದ್ದೀನಿ ಕಣೆ, ನಿನ್ನ ಸಲುವಾಗಿ ಹೋಗ್ತಾ ಇದ್ದೀನಿ ನಾನು. ಇದೊಳ್ಳೆ ಸರಿ ಆಯ್ತಮ್ಮ. ಅಲ್ಲ ನೋಡಿ, ನಮ್ಮನ್ನ ಹೆಂಗೆ ಮಾತಾಡ್ತೀಯ? ಹಾಂ, ಅಲ್ಲ ನಿನಗೆ ಹೆಂಗೆ ಅನ್ಸುತ್ತೆ? ಸುಮ್ಮನೆ ಸುಮ್ಮನೆ ಕಂಡರ್ ಮಾತು ಕೇಳ್ಕೊಂಡು ಯಾರು ಹೇಳ್ಕೊಟ್ರು ನಿನಗೆ? ಯಾರು ಹೇಳ್ಕೊಡೋದು ಬೇಡ, ಏನು ಬೇಡ, ನನಗೆ ಗೊತ್ತಾಗುತ್ತೆ. ಯಾರು ಹೇಳ್ಕೊಡೋದು ಯಾಕೆ? ಹಾಳಾಗೋಗ್ತೀವಿ ಹೋಗು, ಹಾಳಾಗೋಗ್ತೀವಿ ನನ್ನ ಕಣ್ಣೆದುರಿಗೆ. ನಾನು ಅನ್ಕೊಂಡಿದ್ದೇನು ನಿನಗೆ ಒಳ್ಳೇದಾಗಲ್ಲ ಕಣೆ, ಖಂಡಿತ ಒಳ್ಳೇದಾಗಲ್ಲ. ಪಾಪ ಅಕ್ಕ ಗಂಡನ ಕರ್ಕೊಂಡು ಊರು ಬಿಟ್ಟು ಹೋಗಂಗೆ ಮಾಡಿದ್ಲು. ಥೂ, ನೆಂಟ ಲೋಫರ್ ಮಂಡೇನೆ ನೀನು. ಇವಳು ನೋಡಿ ಮಾತಾಡೋದ, ಇವಳು ಹೆಂಗೆ ಮಾತಾಡ್ತಾಳೆ? ಮಾತಾಡ್ಲೇ ಬಿಡು, ಅವಳ ಬಗ್ಗೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹಾಂ, ಹೋಗ್ತಾಳಲ್ಲ ಇನ್ನೇನು, ಊರು ಬಿಟ್ಟು ಹೋಗಳ ಮುಂದೆ ಏನು ಸುಮ್ಕಿರಮ್ಮಿ, ಏನೋ ತಲೆ ಕೆಡಿಸ್ಕೊಬೇಡ ರೀಟ. ನೋಡಕ್ಕ, ನಾನು ಎಷ್ಟು ಕಷ್ಟಪಡ್ತೀನಿ, ರೂಪಾಯಿ ಎಂಟಣಿಗೆ ಲೆಕ್ಕ ಹಾಕಿ ಕೊಡುತ್ತೀನಿ. ಜನ ಆದ್ರೆ ನನ್ನ ಯಾವ ದೃಷ್ಟಿಯಾಗ ಮಾತಾಡ್ತಾರೆ ನೋಡಕ್ಕ. ನಾವು ಎಷ್ಟು ಕಷ್ಟಪಡ್ತೀವಿ, ಹಾಂ, ಎಷ್ಟು ಕಷ್ಟಪಟ್ಟು ಮಾಡ್ಕೊಂಡು ಹೋಗ್ತೀವಿ, ಎಷ್ಟು ಕಷ್ಟಪಟ್ಟು ಮಾಡ್ಕೊಂಡು ಉಂಡ್ರು ಒಂದು ಈಟು ನಮ್ಮನ್ನು ಉಂಡ್ರು ಸಹಿಸಲ್ಲ, ಉಪವಾಸ ಇದ್ರು ಸಹಿಸಲ್ಲ. ಹಾಂ, ನಮ್ಮನ್ನೊಂಥರ ಮಾತಾಡ್ತಾರಲ್ಲಕ್ಕ ನನ್ನ ಜನ ನೋಡಕ್ಕ. ಹಾಂ, ನಾವು ಎಷ್ಟು ಕಷ್ಟಪಟ್ಟು ಮಾಡ್ಕೊಂಡು ತಿಂತೀವಿ. ಹಂಗೆ ಕಣಮಿ, ಹ್ಞೂ, ಹಂಗೇನೆ ಜನ, ಒಳ್ಳೆ ಜನ ಇಲ್ಲ ಕಣಮ್ಮಿ. ಬಲು ಹೊಟ್ಟೆ ಉರುಕ್ರು ಜನ ಜಾಸ್ತಿ. ಹ್ಞೂ, ಉಂಡ್ರು ಸಹಿಸಲ್ಲ, ಉಪವಾಸ ಇದ್ರು ಸಹಿಸ್ಕೊಂಬಲ್ಲ ಬಿಡು, ಸುಮ್ಕಿರ್, ತಲೆ ಕೆಡಿಸ್ಕೊಬೇಡ. ಅಲ್ಲ ನೋಡಿ, ನಾನು ಹೋಗಿ ಐಟಮ್ ಎಲ್ಲ ತಗೊಂಬಂದು ಎಷ್ಟು ಕಷ್ಟಪಡ್ತಾ ಇದ್ದೀನಿ. ಅಲ್ಲ, ನನ್ನ ಕಷ್ಟ ಯಾರು ಕಷ್ಟಪಡಲ್ಲಕ್ಕ. ನಾನು ಯೋಟ ಏನಿದ್ದೀನಂತ ಗಂಡ ಮಗ ಮಗ ನೋಡಿದ್ರೆ ಹೇಳ್ದಂಗೆ ಕೇಳಲ್ಲ, ಸೊಸೆ ನೋಡಿದ್ರೆ ಇಂತಾಳು. ಹಾಂ, ನನಗೆ ಸೊಸೆ ಒಬ್ಳು ನ್ಯಾಯದಳ ಆಗಿದ್ರೆ ಸಾಕಾಯ್ತು ಕಣಕ್ಕ. ಅವಳು ಹಿಂಗೆ ಇದು ಮಾಡಿದ್ರೆ, ಹಾಂ, ಏ ಹೋಗು, ಸೊಸೆರು ನ್ಯಾಯದಾರ ಆಗಬೇಕು. ಏನು ಮಾಡೋಣ, ಕಡ್ಲಿದ್ದರ್ಗಲ್ಲಿರಲ್ಲ, ಅಲ್ಲಿದ್ದರಿಗೆ ಕಡ್ಲಿರಲ್ಲ. ಹಾಂ, ಇಂಥ ಜನ ಇವಾಗಿನ ಕಾಲದಾಗೆ ಅಯ್ಯಪ್ಪ, ಬೋಲ್ ಜನ ಒಳ್ಳೆಯರಲ್ಲ ಕಣಮ್ಮೋ, ಏನು ಮಾಡೋಕ್ಕಲ್ಲ, ಸುಮ್ಮನಿರು. 2 ದಿನ ಸುಮ್ಮನಿರು ರೀತಮ್ಮ, ನೀನು ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಅಲ್ಲ ಕಣಕ್ಕ, ನಾನು ಒಬ್ರು ಸುದ್ದಿಗೆ ಹೋಗಲ್ಲ. ನಾನಾಯ್ತು, ನನ್ನ ಕೆಲಸ ಆಯಿತು ಅಮ್ಮಂಗೆ ಇದ್ದೀನಿ. ಹಂಗಂದ್ರೂ ಜನ ನನ್ನ ಸಹಿಸ್ಕೊಂಬಲ್ಲ. ಇನ್ನೆಂಥ ಜನಗಳಿದಾರಪ್ಪ, ಇನ್ನೆಂಥವ್ರಪ್ಪ ಅನಿಸುತ್ತೆ. ಭಾಳ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಸಣ್ಣ ಪಣೇರ್ ಮಂತಕ್ಕೆ ಹೋಗಿ ಗುದ್ದಾಡ್ಕೊಂಬಂದ್ಲು, ಅವ್ರನ್ನೂ ಬೈತಿದ್ಲು. ನನಗೆ ನೋಡಿದ್ರೆ ಸಣ್ಣ ಪಣೇರಿ ದುಡ್ಡು ಕೊಡಬೇಕು, 2 ಲಕ್ಷ ದುಡ್ಡು ಕೇಳ್ತಾರೆ. ಏನು ಮಾಡೋಣಪ್ಪ ಅನ್ನಿಸ್ತೈತೆ ಹೋಗತ್ತ. ನನಗಂತೂ ಭಾಳ ಒಂಥರ ಹಿಂಸೆ ಆದಂಗೆ ಐತೆ. ಅವಳು 2 ದಿನ ಅಲ್ಲೇ ಮುಗು ಮುಚ್ಕೊಂಡು ತಿರುತ್ತಾಳೆ. ನಮಗೆ ಸಾರು ಮಾಡೋಕ್ಕೆ ಆತು ಇಲ್ಲ, ಆತು ಮಾಡಿಲ್ಲ, ಹಂಗೆ ಹಿಂಗೆ ಅಂತಾಳೆ. ಅವ್ರ ಮನೆಗೆ ಹೋಗಿದ್ದೀನಿ. ಏನು ಮಾಡೋಣ, ನಮ್ದು ಒಂಥರ ಕಷ್ಟ. ಜನಗಳಿಗೆ ನನ್ನ ಒಂಥರ ಮಾತಾಡ್ತಾರೆ. ಜನ ಹಿಂಗೆ ಮಾತಾಡ್ತಾರೆ. ನಾವು ನೋಡಿ ಕಂಡರ್ ಮನೆಗೆ ಐದೀವಲ್ಲಪ್ಪ ಅಂತ ನಾನು ಚಿಂತೆ ಮಾಡ್ತಾ ಇದ್ದೀನಿ. ಕಂಡರ್ ಮನೆಗೆ ಐದ್ನಲ್ಲಪ್ಪ, ಏನು ಎತ್ತ, ಹೆಂಗೆ ಮಾಡೋಣ ಏನು ಅಂತ ನಾನು ಅದನ್ನೇ ಚಿಂತೆ ಮಾಡ್ತೀನಿ ಕಣ ಯಾಕ. ಆದರೆ ಜನ ನಮ್ಮ ಬಗ್ಗೆ ಒಂದೀಟು ಇದು ಮಾಡಲ್ಲ. ಅದೇ ಮತ್ತೆ ಕಷ್ಟ ಕೊಡೋದು ಜನಗಳಿಗೆ ಕಾಣಲ್ಲ, ಮಾಡ್ಕೊಂಡು ತಿಂಬೋದು ನೋಡಿ ಸಹಿಸಲ್ಲ. ಅವಳು ದೀಪಿನ ಒಳ್ಳೆಳಲ್ಲ. ಅಯ್ಯಪ್ಪ, ಅವಳು ಏನೇನು ಮಾಡ್ತಾಳೆ, ಒಳ್ಳೆಳಲ್ಲ ಕಣೆ ಅವಳು. ನಿನ್ನ ಮ್ಯಾಗಳು ಇದಕ್ಕೆ ಏನಾನ ಮಾಡ್ತಾಳೆ ಅವಳು. ಅದು ಇದು ಏನೇನು ಮಾಡ್ತಾಳೋ ಏನೋ. ಅದೆಲ್ಲ ಯಾರು ಕಂಡವ್ರ ಯಾಕ? ಇವಾಗ ಸುಮ್ಮನೆ ನಾನು ಯಾರ ಸುದ್ದಿಗೆ ಹೋಗ್ದಂಗೆ ನನ್ನ ಪಾಡಿಗೆ ನಾನಿದ್ರು ಜನ ಸುಮ್ಮನೆ ಬಿಡಲ್ಲ. ನಾನು ಎಲ್ಲೋ ನಾನು ಅಂಗಡಿ ಬಿಟ್ಟು ಎಲ್ಲೂ ಹೋಗಲ್ಲ ಕಣಕ್ಕ. ನಾವು ಸಾಲ ಮಾಡಿ ಮಾಡಿದ್ದೀನಲ್ಲ, ಸಾಲ ಮಾಡ್ಕೊಂಡು ಮಾಡಿದ್ದೀವಲ್ಲಪ್ಪ, ಸಾಲ ಮಾಡ್ಕೊಂಡು ನಾವು ಸುಮ್ಮನೆ ಅಂತ ಅನ್ನಿಸ್ತೈತೆ ನನಗೆ. ಸಣ್ಣ ಪಣ ಹಿಂಗೆ ನೋಡಿದ್ರೆ 2 ಲಕ್ಷ ಕೊಡಬೇಕು, ಹೆಂಗೆ ಮಾಡೋಣ ಏನು, ನನಗೆ ಬೆಳಕರಿತಿಲ್ಲ ಬೈಗಾಗ್ತಿಲ್ಲ, ಅದು ಚಿಂತೆ. ಆದರೆ ಜನಗಳು ಅಂತಾರೆ. ಅಯ್ಯೋ ಹೋಗಿ, ಜನಗಳಿಗೆ ಏನು ಹೇಳಬೇಕು ಏನೋ, ನನಗಂತೂ ಒಂದು ಅರ್ಥ ಆಗಲ್ಲ. ಏನು ಮಾಡೋಕ್ಕಾಗಲ್ಲಮ್ಮ, ಜನಗಳು ಬಾಯಿ ಮುಚ್ಚೋಕ್ಕಾಗಲ್ಲ. ಆಡ್ಕಮರ್ ಬಾಯಿನ ಏನಂದ್ರೂ ಮುಚ್ಚೋಕ್ಕಾಗಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ಟು ನಾವೇನೇ ಮಾಡಿ ಏನೇ ಇದು ಮಾಡ್ತೀವಿ ಅಂದ್ರೂ ಜನಗಳ ಬಾಯಿ ಮುಚ್ಚೋಕ್ಕಾಗಲ್ಲ. ಏನು ಮಾಡೋದು? ಬಂದಿದ್ದೆಲ್ಲ ಅನುಸರಿಸ್ಕೊಂಡು ನಾವು ಹೋಗ್ಬೇಕಷ್ಟೇ. ಆಗೋದಾಗಲಿ ಹೋಗೋದು ಹೋಗ್ಲಿ ಅಂತ ಅನುಸರಿಸ್ಬೇಕಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಅವಳು ಬೇರೆ ಬಂದು ನನ್ನ ಗಂಡನ್ನ ಊರು ಬಿಟ್ಟು ಹೋಗ್ತಾ ಇದ್ದೀವಿ, ನೀನು ಕಳಿಸ್ತೀಯ ಅಂತ ಇದ್ದಾಳೆ. ನಾನು ನೋಡಿದ್ರೆ ಕಷ್ಟಪಟ್ಟು ನಾವು ಮಾಡ್ತೀವಿ, ಜನ ಹೆಂಗೆ ಮಾತಾಡ್ತಾರೆ ನಮ್ಮನ್ನಂತೂ, ನನ್ನೊಂಥರ ದೃಷ್ಟಿಯಾಗಿ ನೋಡ್ತಾರೆ ಜನ. ನಾನೇನೇ ಒಳ್ಳೆ ಕೆಲಸ ಮಾಡಿ ನಾನು ಕಷ್ಟಪಟ್ಟು ದುಡ್ಕೊಂಡು ತಿಂದ್ರು ಆದ್ರೆ ಜನ ನನ್ನೊಂಥರ ನೋಡ್ತಾರೆ. ಏನು ಮಾಡೋದಪ್ಪ, ನನ್ನ ಮಗ ನೋಡಿರಿ ಅಂತಾನು, ನನ್ನ ಸೊಸೆ ನೋಡಿರಿ ಅಂತಾಳು, ನಮ್ಮ ಮನೆಯಿಂದ ಹೊರಕ್ಕೆ ಹಾಕ್ಯವ್ರೆ. ನನ್ನ ಸೊಸೆ ಅವಳು ನನ್ನ ಮಾತಾಡ್ಸಲ್ಲ, ನನ್ನ ಮಗ ನೋಡಿ ನಾನು ಹೇಳ್ದಂಗೆ ಕೇಳಲ್ಲ ಅಂಬೋದು ನನಗೆ ಅದೇ ಚಿಂತೆ. ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ. ನನ್ನ ಕಷ್ಟ ಯಾರಿಗೂ ಬೇಡ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.